Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ಕಾಂಗ್ರೆಸ್ನಿಂದ ಓಟ್ ಚೋರಿ ಅಭಿಯಾನ ಮುಂದುವರಿಕೆ ಆಗ್ತಾ ಇದೆ. ಸಚಿವರಿಗೆ 2 ಲಕ್ಷ ಸಹಿ ಸಂಗ್ರಹದ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ DCM DKಶಿ. ಪ್ರತಿ ಜಿಲ್ಲೆಯಿಂದ ಕನಿಷ್ಠ 2 ಲಕ್ಷ ಸಹಿ ಸಂಗ್ರಹ ಮಾಡಬೇಕು. ಇದು ಖಡಕ್ ಆದಂತಹ ಸೂಚನೆ DK Shivakumar task ಅಂತ ಕೊಟ್ಟಿದ್ದಾರೆ, ಮಾಡಲೇಬೇಕಿದು. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ಅಭಿಯಾನಕ್ಕೆ ಒಂದು ದೊಡ್ಡ ಬೆಂಬಲ ಸಿಗಬೇಕಲ್ವಾ? ಬರೀ ಅವರೊಬ್ಬರೇ ಪ್ರೆಸ್ ಮೀಟ್ ಮಾಡೋದ್ರಿಂದ ಅಷ್ಟೊಂದು ಪರಿಣಾಮವನ್ನು ಬೀರೋದಿಲ್ಲ. ಡೆಲ್ಲಿಲಿ ಮಾಡಿದ್ರು, ಇಲ್ಲಿ ಮಾಡಿದ್ರು, ಈಗ ಪ್ರತಿ ಜಿಲ್ಲೆಯಲ್ಲಿ ಮಾಡಿಬಿಟ್ರೆ ಜನರಿಗೆ ಒಂದು ಅವೇರ್ನೆಸ್ ಆಗುತ್ತೆ, ಜನರಿಗೆ ಇದ್ರ ಬಗ್ಗೆ ಗೊತ್ತಾಗುತ್ತೆ ಅಂತೇಳಿ. ಅಕ್ಟೋಬರ್ 24ರೊಳಗೆ KPCCಗೆ ಲಿಸ್ಟ್ ಕಳಿಸ್ಬೇಕು. AICC ವರಿಷ್ಠರ ಆದೇಶದ ಮೇರೆಗೆ ಸಚಿವರಿಗೆ DKಶಿ ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಓಟ್ ಚೋರಿ ಗದ್ದಿ ಚೋಡ್ ಅಭಿಯಾನ ಇದು, ಅಂದರೆ ಕುರ್ಚಿ ಬಿಡು ಅಂತ ಹೇಳಿ ಸಚಿವರು ವೈಯಕ್ತಿಕವಾಗಿ 2 ಲಕ್ಷ ಸಹಿ ಸಂಗ್ರಹಿಸಬೇಕು ಅಂತ ತಾಕೀತು ಮಾಡಿದ್ದಾರೆ. ಈಗಾಗಲೇ ಕೆಲವು ಸಚಿವರು ಸಹಿ ಸಂಗ್ರಹ ಅಭಿಯಾನ ಪ್ರಾರಂಭ ಮಾಡಿದ್ದಾರೆ. ಸರ್ವಜ್ಞ ನಗರದಲ್ಲಿ ಮೊನ್ನೆ ಸಚಿವ KJ George ಸಹಿ ಸಂಗ್ರಹ ಮಾಡಿದ್ದಾರೆ. ಉಳಿದ ಸಚಿವರಿಗೆ ಅಕ್ಟೋಬರ್ 24ರೊಳಗೆ ಸಲ್ಲಿಸಬೇಕು ಅಂತ ತಾಕೀತನ್ನು ಮಾಡಿದ್ದಾರೆ. ಯಾಕಂದರೆ ಇದು ದೊಡ್ಡ ಅಭಿಯಾನ ಆಗಬೇಕು ಅಂತ ಹೇಳಿ. ಓಟ್ ಚೋರಿ ನೋಡಿ, ಈಗ ಆಳಂದದಲ್ಲಿ ಏನಾಯಿತು, SIT ತನಿಖೆ ಆಗ್ತಿದೆ, ಮಾಜಿ ಶಾಸಕ ಗುತ್ತೇದಾರ್ ಅಲ್ಲೇನೋ ಸುಟ್ರು ಅಂತೇಳಿ ಆರೋಪ ಇದೆ. ಹಾಗೆ ಮಹದೇವಪುರದಲ್ಲಿ ಗಂಭೀರ ಆರೋಪವನ್ನು ರಾಹುಲ್ ಗಾಂಧಿ ಅವರು ಮಾಡಿದ್ರು. ಕರ್ನಾಟಕದಲ್ಲೇ ದೊಡ್ಡ ಸದ್ದು ಆಗಿದ್ದದು. ರಾಹುಲ್ ಗಾಂಧಿಯವರು ಕೆಲವೊಂದಿಷ್ಟು ದಾಖಲೆಗಳನ್ನ ಇಟ್ಕೊಂಡು ಮಾತಾಡಿದರು. ಹಾಗಾಗಿನೇ ಸಚಿವರು ಸುಮ್ಮನೆ ಇರಬಾರ್ದು, ಅದಕ್ಕೆ ಬಲವಾಗಿ 2 ಲಕ್ಷ ಸಹಿ ಸಾರ್ವಜನಿಕರಿಂದ ಸಂಗ್ರಹ ಮಾಡಿಕೊಡಬೇಕು ಅಂತ ಟಾಸ್ಕನ್ನು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಶಿವಕುಮಾರ್, ಈಗ DK Shivakumar ಕೊಟ್ಟಂತ ಟಾಸ್ಕ್ ಏನಿದೆ ಇದು ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಒಂದು ಬೂಸ್ಟನ್ನು ಕೊಡ್ಬೋದು? ಅಂದರೆ ಇದು ಪ್ರತಿಯೊಬ್ಬರಿಗೂ ಕೂಡ ಓಟ್ ಚೋರಿ ಬಗ್ಗೆ ಒಂದು ಜಾಗೃತಿ ಮೂಡ್ಲಿ ಅನ್ನುವಂಥ ಅಭಿಯಾನ ಥರ ಮಾಡ್ತಾ ಇರುವಂಥ ಉದ್ದೇಶನ ಹೇಗೆ?
ಪ್ರಭು, ಹಿಂದೆ ಬಿಹಾರ, ಮಹಾರಾಷ್ಟ್ರ ಹಾಗೆ ರಾಜ್ಯದ ಮಹದೇವಪುರ ಮತ್ತು ಆಳಂದ ವಿಧಾನಸಭಾ ಕ್ಷೇತ್ರಗಳಲ್ಲಿ ಮತಚೋರಿ ಆಗಿದೆ, ಮತಗಳನ್ನು ಮಾಡಲಾಗಿದೆ ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನು ರಾಹುಲ್ ಗಾಂಧಿ ಅವರು ಮಾಡಿದರು. ಜೊತೆಗೆ ಬಿಹಾರದಲ್ಲಿ ಸುಮಾರು 16 ದಿನಗಳ ಕಾಲ ಅವರು ಮತಚೋರಿ ಅಭಿಯಾನವನ್ನು ನಡೆಸಿದ್ರು. ರಾಜ್ಯದಲ್ಲೂ ಕೂಡ ಪ್ರತಿಭಟನೆಗಳಲ್ಲಿ ಭಾಗಿಯಾಗಿದ್ದರು. ಸೊ ಇದನ್ನು ಮುಂದಿನ 2029ರ ಲೋಕಸಭಾ ಚುನಾವಣೆಯವರೆಗೆ ಹೀಗೆ ಜೀವಂತವಾಗಿಟ್ಕೊಳ್ಬೇಕು, ಜನರನ್ನು ಜಾಗೃತಗೊಳಿಸಬೇಕು. ಕೇಂದ್ರ ಚುನಾವಣಾ ಆಯೋಗ ಹಾಗೆ BJP ಸರ್ಕಾರವನ್ನು ಟಾರ್ಗೆಟ್ ಮಾಡಿಯೇ ಈ ಒಂದು ಅಭಿಯಾನವನ್ನು ಮುಂದುವರಿಸುವಂಥ ಒಂದು ಪ್ರಯತ್ನವನ್ನು ಕಾಂಗ್ರೆಸ್ ವರಿಷ್ಠರು ಮಾಡ್ತಾ ಇದ್ದಾರೆ. ಹಾಗಾಗಿ ರಾಜ್ಯದ KPCC ಅಧ್ಯಕ್ಷರಿಗೂ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಸೂಚನೆಯನ್ನು ಕೊಟ್ಟಿದ್ದಾರೆ. ವರಿಷ್ಠರಿಂದ ಈ ರೀತಿಯಾದಂಥ ಸೂಚನೆ ಬಂದಿದೆ, ಅದನ್ನು ನೀವು ಕೂಡ ಫಾಲೋ ಮಾಡಬೇಕು ಅಂತೇಳಿ DK Shivakumar ಅವರಿಗೆ ಸೂಚನೆಯನ್ನ ಕೊಡಲಾಗಿದೆ. ಅದರಂತೆ ಈಗಾಗಲೇ ಸಚಿವರಿಗೆ ಏನು ರಾಜ್ಯದಲ್ಲಿರುವಂತಹ ಎಲ್ಲ ಸಚಿವರಿಗೂ ಕೂಡ ನಿಮ್ಮ ನಿಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಸುಮಾರು 2 ಲಕ್ಷ ಸಹಿ ಸಂಗ್ರಹ ಅಭಿಯಾನವನ್ನ ನೀವು ಮಾಡಬೇಕು ಅನ್ನುವಂಥ ಸೂಚನೆಯನ್ನ DK Shivakumar ಅವರು ಕೊಟ್ಟಿದ್ದಾರೆ. ಈಗಾಗಲೇ ಕಳೆದ 2 ದಿನಗಳ ಹಿಂದೆ ಸರ್ವಜ್ಞನಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸಚಿವ ಜಾರ್ಜ್ ಅವರು ಚಾಲನೆಯನ್ನ ಕೊಟ್ಟಿದ್ರು. ಈಗಾಗಲೇ ದಿನೇಶ್ ಗುಂಡೂರಾವ್ ಮತ್ತೆ ಸಂತೋಷ್ ಲಾಡ್ ಅವರು ಕೂಡ ಈ ಒಂದು ಸಹಿ ಅಭಿಯಾನಕ್ಕೆ ಮುಂದಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಇದರ ಜೊತೆಗೆ ಉಳಿದಿರುವಂಥವ್ರು ಕೂಡ ಈ ಸಹಿ ಸಂಗ್ರಹ ಅಭಿಯಾನವನ್ನ ಮಾಡಬೇಕಾಗಿದೆ. ಉಳಿದಿರುವಂಥದ್ದು ಕೇವಲ 4 ದಿನಗಳು ಮಾತ್ರ. ಅಕ್ಟೋಬರ್ 24ರೊಳಗೆ ಈ ಸಹಿ ಸಂಗ್ರಹ ಅಭಿಯಾನವನ್ನ ಮಾಡಿ ತಮಗೆ ವರದಿಯನ್ನ ಕೊಡಬೇಕು. ವರಿಷ್ಠರಿಂದ ಈ ಸಂದೇಶ ಬಂದಿದೆ ಅನ್ನುವಂಥ ತಾಕೀತನ್ನ ಮಾಡಿರೋದ್ರಿಂದ 4 ದಿನಗಳಲ್ಲಿ 2 ಲಕ್ಷ ಸಹಿಯನ್ನ ಸಂಗ್ರಹ ಮಾಡುವಂತ ಕೆಲಸವನ್ನ ಸಚಿವರು ಮಾಡಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ.
Okay,
ಅದನ್ನ ಹೊರತುಪಡಿಸಿ ನೀವು ವೈಯಕ್ತಿಕವಾಗಿ ಮಾಡಬೇಕು ಅನ್ನುವಂತಹ ಸೂಚನೆ ಇರೋದ್ರಿಂದ ಮಾಡಲೇಬೇಕಾಗತ್ತೆ. ಇಲ್ಲದೆ ಹೋದ್ರೆ ಸಂಪುಟ ಪುನರ್ರಚನೆ ಸಂದರ್ಭದಲ್ಲಿ ಇದನ್ನು ಕೂಡ ಮಾನದಂಡವಾಗಿ ಇಟ್ಕೊಂಡು ಸಚಿವರನ್ನ ಕೈ ಬಿಡುವಂತ ಒಂದು ಲೆಕ್ಕಾಚಾರವನ್ನ ಹೈಕಮಾಂಡ್ ಮಾಡಬಹುದು. ಪ್ರಭು.
Thank you Shivakumar ಮಾಹಿತಿಗಾಗಿ.